ಬಾರ ಬಾರ ವೀರ ಬಾರ ಬಾರ ಸೂರ್ಯ ಬಾಬಾ ಬಾರ ಬಾರ ವೀರ ಬಾರ ಬಾರ ವೀರ ಬಾರ ಬಾರ ವೀರ ಬಾಬಾ. ಜಗಮೇ ಒಂದು ರಣರಂಗ, ಧೈರ್ಯ ಇರಲಿ ನಿನ್ನ ಸಂಗ, ಬಾರೋ ಬಾರೋ ನನ್ನ ರಾಜ, ರಣ ವಿಕ್ರಮ ತಡೆ ಅಕ್ರಮ. ಒಡ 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 ಒಡಲೆ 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 ಒಡಲೆ. ನಮಗೆಂದು ಎಲ್ಲಿಗಿಲ್ಲ, ಹೋಗಿ ಬಂದ ಹೋಯ್ನಿಲ್ಲಗಿಲ್ಲ. ಒಡಲೆ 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 ಒಡಲೆ. ಏರಿಯಾದಲ್ಲಿ ತೇಡ ಕಂಡು ಒಬ್ಬೆ ಕೊಟ್ಟನು, ನೋಡೋರೆಲ್ಲ ಎದ್ದು ಬಿದ್ದು ಚೆಲ್ಲ ಪುಲ್ಲಿನು. ಒಡಲೆ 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 ಒಡಲೆ. ಮಾಡಿದ್ರೆ ಲೈಫಿನ ರೌಡಿ ಸಾಮಲ್ಲಿ ಯಾರ್ಯಾರಿಗೂ ಆಗಲ್ಲ. ರಕ್ತ ನೋಡದೆ ನಾವು ನಿದ್ದೆ ಮಾಡಲ್ಲ. ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಕೆಲ್ಸಕ್ಕೆ ಬರಲ್ಲ.
ಲೇ ಗಂಗಾ, ನೀನು ಗರತಿಯಿಂದ ನಿನ್ನ ಮೇಲೆ ಕಾಮದ ಜಾಲವನ್ನು ಬೀಸಿದರೆ ಏ ಮೀಸೆ ಹುಡುಗನಿಗೆ ಮಾಂಸದ ಮುಖವನ್ನು ತೋರಿಸದೆ ಆ ಬಡವನ ಮನೆಯಲ್ಲಿ ಹಾಸಿಗೆ ಹಾಸಿದ ಮೇಲೆ ಸೋಕಿನ ಹೆಣ್ಣೆ. ಗರತಿಗೆ ಗರತಿಗೆ ಯಾರು ಎಂಬಂತೆ ನನಗೆ ಸತಿಯಾಗಿದ್ದರೆ ಈ ಜಮೀನ್ದಾರ ಮನೆಯಲ್ಲಿ ಶ್ರುತಿಯಾಗಿ ಸುಖ ಅನುಭವಿಸುತ್ತಿದ್ದೆ. ಇದಕ್ಕೆಲ್ಲ ಕಾರಣ ನನ್ನ ಸಂಬಂಧಿಕನಾದ ಧರ್ಮರಾಜ್. ಲೇ ಧರ್ಮರಾಜ್, ನೀ ಮಾಡಿದ ಕೆಲಸಕ್ಕೆ ನೆಲ ತಪ್ಪಿ ನೆಲ ಸಿಗದೆ ಕೂಲಿಯವನಂತೆ ತಿರುಗಬೇಕಾಯ್ತು. ನೀನು ಪ್ರೀತಿಸಿರುವ ಹುಡುಗಿಯಿಂದಲೇ ನಿನ್ನ ನೆಲಸಮ ಮಾಡಿ ಅವಳಿಗೆ ಮದುವೆ ಕಂಕಣ ಕೈಗೆ ಕಟ್ಟದಿದ್ದರೆ ನಾನೇಕೆ ಹುಟ್ಟಬೇಕು ಈ ಭೂಮಿ ಮೇಲೆ? ಕಾಮದ ಕಣ್ಣು ಹಾಕುವ ಕರ್ಮರಾಜನಾಗಿ. ಓಹೋ, ಯಾವುದೋ ಸಾವಿರ ಹೂಗಳ ಮುಡಿದು ಬಣ್ಣದ ಬೆಳಗ್ಗೆ ಬರ್ತಾ ಇದೆಯಲ್ಲ, ಬರಲಿ ಬರಲಿ, ಬಂದ ನಂತರ ಇವಳೆ ನನ್ನ ಪ್ರೀತಿಯ ಗಾಳ ಹಾಕಿ ನನ್ನ ಬಲೆಗೆ ತೆಗೆದುಕೊಳ್ಳಲೇಬೇಕು.
Hello my dear Kamaraj, ಹೇಗ್ ನಡೀತಿದೆ ತಮ್ಮ ಬಿಸ್ನೆಸ್?
ಚೆನ್ನಾಗಿ ನಡೆದಿದೆ ಸುಮಾ. ಯಾಕೆಂದರೆ ಆ ಧರ್ಮರಾಜನ ತಂದೆ ತಾಯಿಗೆ ಬರಬೇಕಾದ ಆಸ್ತಿಯನ್ನು ಮೋಸದಿಂದ ಕಿತ್ತುಕೊಂಡು ತಿಂದನಲ್ಲ, ಅದಕ್ಕೆ ಚೆನ್ನಾಗಿ ನಡೆದಿದೆ.
ಅಲ್ಲ, ನಿಮ್ಮ ಅಣ್ಣ ತಮ್ಮದರ ಜಗಳ ನನಗೆ ಬೇಕು. ಅಂದ ಹಾಗೆ ತಾವ್ ಹೇಗಿದ್ದೀರೋ?
ನಾನು ಕೋಟ್ಯಾಧೀಶ್ವರನಾಗಿದ್ದೇನೆ. ಕಣ್ಣಿಗೆ ಕುಕ್ಕುವಂತ ಪರಮ ಸುಂದರ ಹುಡುಗಿಯರ ನನ್ನ ಜೊತೆ ಇರುವಾಗ ಈ ರಾಜ ಯಾವಾಗಲೂ ಹಮ್ಮೀರನಂತೆ ಇರ್ತಾನೆ. ಹೋಗಿ ಹೇಳೋ ನಿನ್ನ ಪ್ರಿಯತಮನಿಗೆ.
ಚೇಚೆ, ನಾನಂತ ಮೋಸಗಾರನನ್ನು ಪ್ರೀತಿ ಮಾಡೋದ ಅದು ಎಂದಿಗೂ ಸಾಧ್ಯನೇ ಇಲ್ಲ.
ಯಾಕೆ ಮೇಡಮ್, ನಿಮ್ಗೂ ಗೊತ್ತಾಯ್ತ ಅವನ ಕ್ಯಾರೆಕ್ಟರ್ ಏನು ಅಂತ?
ಗೊತ್ತಾಗಿದೆ, ಆದ್ರೂ ನೀವು ಈ ರೀತಿ ಕಂಡ ಕಂಡ ಹೆಣ್ಣು ಮಕ್ಕಳನ್ನು ಈ ರೀತಿ ಕುಕ್ಕು ತಿಂದೋದಾದ್ರೆ ಮುಂದೊಂದು ದಿನ ಮಣ್ಣು ಮುಕ್ಕೋದಂತೂ ಗ್ಯಾರಂಟಿ ನಿಮ್ಮ ಜೀವನದಲ್ಲಿ ತಾವು.
ಎಂದಾದ್ರೂ ಒಂದು ದಿನ ಏಕೆ ಸುಮಾ, ಈಗಾಗಲೇ ಮಣ್ಣಾಗಿದ್ದು ಗೊತ್ತಿಲ್ಲವೇ ನಿನಗೆ?
ಗೊತ್ತಿದೆ, ಆದ್ರೂ.
ಹಾದರೆ ಎಂಬ ಹಾದರದ ಮಾತು ನನಗೆ ಬೇಕಾಗಿಲ್ಲ ಸುಮಾ.
ಅಂದ್ರೆ ತಮ್ಮ ಮಾತಿನ ಅರ್ಥ?
ಸುಮಾ, ಹೆಣ್ಣು ಮಣ್ಣು ಹೊನ್ನು ಇವು ಮೂರು ಹೇಳಿ ಕೇಳಿ ಬರುವ ವಸ್ತಲ್ಲ.
ಅದು ನಿಜ, ಆದ್ರೆ ಈಗ ಏನ್ ಮಾಡ್ಬೇಕು?
ನನ್ನ ಹೃದಯದ ಓಲೆಗೆ ಬೆಲೆ ಸಿಗಬೇಕಾದರೆ ನನ್ನ ಮನಸ್ಸು ಮೃದು ಮಾಡಲೇಬೇಕು.
ಆದ್ರೆ ನಾನಿನ್ನನ್ನು ಪ್ರೀತಿಸ್ಬೇಕಾ?
ಪ್ರೀತಿ ಹರಿಯುವ ನದಿಯಾಗಬಾರದು ಸುಮಾ, ಕೂಡಿದ ಪ್ರೀತಿ ಬಲಿಯಾಗಬಾರದು. ಇದಕ್ಕೆ ನಿನ್ನ ಒಪ್ಪಿಗೆ ಇದ್ರೆ ಮಾತ್ರ ಸಾಧ್ಯ.
ಇದೆ, ಆದ್ರೆ ಮದುವೆ ಎಂಬ ಮೂರಕ್ಷರನ್ನು ಬಿಟ್ರೆ.
ಪ್ರೀತಿಸುವುದಾದರೆ ಓಕೆನಾ?
ಹೌದು ನೋಡು, ಈ ಸುಮಾ ಯಾವತ್ತಿದ್ರು ನಿನ್ನವಳೇ ರಾಜ.
ಆ ನಿನ್ನ ಧರ್ಮರಾಜನಿಗೆ ಗೊತ್ತಾದ್ರೆ ಏನು ಮಾಡ್ತೀಯ?
ನೋಡಿ, ಬೇರೆಯವರ ಭಯ ನನಗಿಲ್ಲ. ನಾನು ನಿಮ್ಮನ್ನು ಮನಸಾರೆ ಪ್ರೀತಿ ಮಾಡ್ತಿದ್ದೇನೆ ಅಂದ್ಮೇಲೆ ನಾನು ಕೂಡ ನಿನ್ನವಳೇ. ನೋಡಿ, ನನ್ನ ಎಂದಾದರೂ ಒಂದು ದಿನ ದಯವಿಟ್ಟು ದೂರ ಮಾಡಬೇಡಿ ತಾವು.
ದೂರ ದೂರ ಮಾಡಲು ನಾನೇನು ಆ ಧರ್ಮರಾಜನ ಹಾಗೆ ನೀತಿಗೆಟ್ಟ ನಿಂತ ನಾಯಿಯಲ್ಲ. ಇಡೀ ವಿಶ್ವವನ್ನೇ ತೂಗುವ ಶಕ್ತಿ ನನ್ನಲ್ಲಿರುವಾಗ ನಿನ್ನ ಒಬ್ಬಳನ್ನು ತೂಗುವ ಶಕ್ತಿ ಇಲ್ಲವೇ ನನಗೆ?
ನೋಡು ರಾಜ, ನಾನು ನಿನ್ನವಳಾಗಿದ್ದೇನೆ. ಇದಕ್ಕೆ ಯಾರೇ ಅಡ್ಡಿ ಬರ್ಲಿ, ನಾನು ಮಾತ್ರ ನಿನ್ನನ್ನು ಬಿಡಲಾರೆ. ನೋಡು, ನಮ್ಮಿಬ್ಬರ ಪ್ರೀತಿ ಗುಟ್ಟಾಗೆ ಇರ್ಲಿ. I love you Kamaraj, I love you.
ಓ ಪ್ರೇಮಿಯೇ, ಆ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಹೃದಯ ಬಂದು ದೇಗುಲ, ಪ್ರೀತಿಗೆ ದೇವರು. ಹೃದಯ ಬಂದು ದೇಗುಲ, ಪ್ರೀತಿಗೆ ದೇವರು. ಕಾಯ ವಾಚ ಮನಸ ಆರಾಧಿಸು, ಕಾಯ ವಾಚ ಮನಸ ಆರಾಧಿಸು. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ನಕ್ಷತ್ರ ಮಿನುಗಿದರು ಆಕಾಶವು ಬೆಳಗಬಲ್ಲದೆ ಆ ಸೂರ್ಯನಿಲ್ಲದೆ. ಯಾರ ನಗೆಯ ಕಂಡರು ನಿನ್ನ ನಗೆಯ ಹುಡುಕಾಟ,
ಯಾರ ಕಣ್ಣಲ್ಲೋ ನಿನ್ನ ಕಣ್ಮಿಂಚು ಹುಡುಕಾಟ.
ಸದಾ ನನ್ನಲ್ಲಿ ನಿನ್ನ ಬಿಂಬವೇ, ನನ್ನ ನೆರಳಲ್ಲಿ ನಿನ್ನದೇ ಛಾಯೆ. ಏನಿದು ಮಾಯೆ, ಏನಿದು ಮಾಯೆ. ಹೃದಯ ಒಂದು ದೇಗುಲ, ಪ್ರೀತಿಗೆ ದೇವರು. ಹೃದಯ ಒಂದು ದೇಗುಲ, ಪ್ರೀತಿಗೆ ದೇವರು. ಕಾಯವಾಚ ಮನಸ ಆರಾಧಿಸು, ಕಾಯವಾಚ ಮನಸ ಆರಾಧಿಸು. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you.
Kamaraj, ನಿನ್ನಿಷ್ಟಂತೆ ನಮ್ಮಿಬ್ಬರ ಪ್ರೀತಿ ಅಂತೂ ಮುಂದುವರಿತಾ ಇದೆ. ಅಂದ ಹಾಗೆ ನಮ್ಮಿಬ್ಬರ ಪ್ರೀತಿ ಗುಟ್ಟಾಗೇ ಇರ್ಲಿ.
ಓಕೆ.
ನಾನಿನ್ನು ಹೋಗ್ ಬರ್ಲಾ? Hello, bye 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 Raja.
ಬರುತ್ತಿದೆ ಕಾಲ, ಮುಗಿಯಿತು ನಿನ್ನ ರೋಷದ ಕಾಲ. ದೇಶವ ಕಲಕಿ ಹಾಕಿದ ಮೇಲೆ ಗೌರವ ನಿನಗಿಲ್ಲ, ಮಾನವ ಗೌರವ ನಿನಗಿಲ್ಲ. ಎಚ್ಚರಿಕೆ ಮಾನವ ಎಚ್ಚರಿಕೆ. ಚಿಕ್ಕ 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 ಬರುತ್ತಿದೆ ಕಾಲ.
ಹೋಗಲೇ ಬಿಟ್ರಿ ಹೋಗ. ದಿನಕ್ಕೊಂದು ಹುಡುಗನ ಜೊತೆ ಲಲ್ಲೆ ಹೊಡೋ ನಿನ್ನಂತ ಶೂರ್ಪನಖರಿಗೆ ನನ್ನ ಹೃದಯದಲ್ಲಿ ಜಾಗವಿಲ್ಲ. ಅದಕ್ಕೆ ಬಲ್ಲವರು ಹೇಳ್ತಾರೆ, ಹೆಣ್ಣಿನ ಬುದ್ಧಿ ಮೊಣಕಾಲು ಕೆಳಗೆ ಅಂತ. ಊದುಬತ್ತಿ ತನ್ನನ್ನು ತಾನು ಸುಟ್ಟು ಎಲ್ಲರಿಗೂ ಸುವಾಸನೆ ಕೊಡ್ತದೆ. ಅದರಂತೆ ಕೊನೆಗೆ ನೀನನ್ನು ಸತ್ತು ನನ್ನ ಕೈಯಲ್ಲಿ ಸೂಳೆಯಾಗಿ ಸ್ವರ್ಗ ಸೇರಿರಲಿಲ್ಲ. ನನ್ನ ಹೆಸರು ಕಲಿಕೆ ಕಾಲಿಟ್ಟ ಕರ್ಮರಾಜನೇ ಅಲ್ಲ.